ಬೆಳಗ್ಗೆಯಿಂದ ತುಂಬ ಅಭಿಮಾನಿಗಳು ಇವತ್ತು ಕೋರ್ಟಲ್ಲಿ ಏನಾಗ್ಬೋದು ಅಂತ ಕಾತುರದಿಂದ ಕಾಯ್ತಾ ಇದ್ರು. ಒಂದು ವರ್ಡಲ್ಲಿ ಹೇಳೋದಾದರೆ ಮೂವತ್ತನೇ ತಾರೀಕಿಗೆ ಮುಂದೂಡಲಾಗಿದೆ, ಸೋಮವಾರಕ್ಕೆ ಕೇಸಿದೆ. ಇದೇ ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಬಯಸ್ತೀನಿ ಅಂತಂದರೆ, ಈಗ ಕೋರ್ಟಲ್ಲಿ ಮೂವತ್ತನೇ ತಾರೀಕಿಗೆ ಮುಂದೂಡಿದ್ದಾರೆ ಅಲ್ವಾ, ವಿಚಾರಣೆ ಅವತ್ತು ಬರುತ್ತೆ. ಸೊ ಮೂವತ್ತನೇ ತಾರೀಕು ಮುಂದೂಡಿದರೆ ಅವತ್ತು ಕೇಸಿದೆ ಅಂದರೆ ಅರ್ಥ ದರ್ಶನ್ ಅವರು ಅವತ್ತೇ ಹೊರಗೆ ಬಂದುಬಿಡ್ತಾರೆ ಅಂತ ಅಲ್ಲ. ಆ ದಿನ ವಿಚಾರಣೆ ನಡೆಯುತ್ತೆ ಅಷ್ಟೇ. ವಿಚಾರಣೆ ನಡೆದ ತಕ್ಷಣ ಒಂದೇ ಸಲ ಒಂದೇ ಕ್ಷಣದಲ್ಲಿ ಬೇಲಾಯಿತು ಹೋಗಿ ಅಂತ ಕಳಿಸ್ಬಿಡಲ್ಲ. It's very rare, ಅಷ್ಟು ತುಂಬ ಫಾಸ್ಟಾಗಿ ನಡೆಯೋದು. ಇವಾಗ ವಿಚಾರಣೆಗೇ ಮುಂದೂಡಕ್ಕೆ ಹೋಗಿದೆ. ಏನಕ್ಕೆ ಮುಂದೂಡಕ್ಕೆ ಹೋಯ್ತು ಅಂತಂದರೆ, ಇವತ್ತು ಪವಿತ್ರ ಗೌಡ ಅವ್ರದ್ದು ವಿಚಾರಣೆ ಇತ್ತು, ಇನ್ನು ಐದು ಜನ ಅರ್ಜಿ ಹಾಕಿದ್ರು ಅವ್ರದ್ದು ವಿಚಾರಣೆಗಳು. ಸೊ ಈ ರೀತಿ ತುಂಬ ಜನದ್ದು ಇರುತ್ತಲ್ಲ. ಸೊ ಹಾಗಾಗಿ ಸಮಯಾವಕಾಶದ ಕೊರತೆಯ ಒಂದು ನಿಟ್ಟಿನಲ್ಲಿ ಅದು ಮುಂದಕ್ಕೆ ಹೋಗಿದೆ, ಆಯಿತಾ. ಮತ್ತು ಸಪೋಸ್ ಇವತ್ತು ಮೂವತ್ತನೇ ತಾರೀಕಾಯಿತು ಅಥವಾ ಯಾವುದೋ ಒಂದು ದಿನ ಜಡ್ಜು ಅನೌನ್ಸ್ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಓಕೆ ದರ್ಶನ್ ಅವ್ರಿಗೆ ಬೇಲ್ ಆಯಿತು ಅಂತ. ಬೇಲ್ ಆಯಿತು ಅಂದ ತಕ್ಷಣವೇ ಬಳ್ಳಾರಿ ಜೈಲ್ಗೆ ಹೋಗ್ಬಿಟ್ಟು ನಡೀರಿ ಈಚೆಗೆ ಅಂತ ಬರೋಕ್ಕಾಗಲ್ಲ ಅವರು. ಅದಕ್ಕೆ ಅದರದ್ದೇ ಆದ ಪ್ರಾಸೆಸ್ ಇರುತ್ತೆ. ಆ ಥರ ಆದಮೇಲೂ ಒಂದಿನ ತೊಗೊಳ್ಳುತ್ತೆ. ಮತ್ತು ಅದೇನು ಆರ್ಡ್ರ್ ಕೊಟ್ಟಿರ್ತಾರೋ ಅದನ್ನು ತೊಗೊಂಡೋಗ್ತಾರೆ ಜೈಲ್ಗೆ. ಮತ್ತು ದರ್ಶನ್ ಅವ್ರಿಗೆ ಬ್ಲಡ್ ಟೆಸ್ಟ್ ಇರುತ್ತೆ, ಮತ್ತು ಅವ್ರು ಶ್ಯೂರಿಟಿ ಕೊಡಬೇಕಾಗತ್ತೆ, ಇಂತಿಷ್ಟು ಹಣ ಅಂತ ಕಟ್ಟಬೇಕಿರತ್ತೆ, ಅಥವಾ ಅವ್ರ ಪ್ರಾಪರ್ಟಿ ಇಡಬೇಕಿರತ್ತೆ, ಅಥವಾ ಏನೇನೋ ಇರುತ್ತೆ. ಅದಕ್ಕೆ ಅದರದ್ದೇ ಆದಂತಹ ಪ್ರಾಸೆಸ್ಗಳು, ಅದಕ್ಕೊಂದಿನ ಟೈಮ್ ತೊಗೊಳುತ್ತೆ. ಸೊ ಯಾವತ್ತೂ ಏನಾದರೂ ಅವತ್ತು ಕೇಸಿದೆ ಅಂತ ತಕ್ಷಣ ಅವತ್ತೇ ದರ್ಶನ್ ಅವರು ಹೊರಗೆ ಬರ್ತಾರೆ ಅಂತ ದಯವಿಟ್ಟು ಯಾರು ಅನ್ಕೊಬೇಡಿ. ಯಾಕೆಂದರೆ ಬೆಳಗ್ಗೆಯಿಂದ ಇಲ್ಲ ಅಂದರೂ ಒಂದು ನೂರಕ್ಕೂ ಜಾಸ್ತಿ ಫೋನ್ ಬಂದಿದೆ. ಎಲ್ಲರೂ ಇವತ್ತು ಹೊರಗೆ ಬರ್ತಾರಾ, ಹೊರಗೆ ಬಂದ್ರಾ, ಇದನ್ನೇ ಕೇಳೋದು. ಸೊ ಹಾಗಾಗಿ ನಾನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ, ಈ ರೀತಿ ಇರುತ್ತೆ, ಈ ರೀತಿ ಆಗುತ್ತೆ ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ಇವತ್ತು ಕೋರ್ಟಲ್ಲಿ ಕೇಸ್ ಇದೆ ಅಂತ ಅಂದರೆ ತಕ್ಷಣ ನೀವು ಬೆಳಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡ್ತೀರಾ, ಏನಾಯಿತು, ಅಥವಾ ಮೆಸೇಜ್ ಮಾಡ್ತೀರಾ, ಏನಾಯಿತು ಇವತ್ತು ಕೋರ್ಟಲ್ಲಿ ಕೇಸ್ ಅಂತ. ಅದಕ್ಕೆ ಟೈಮಿಂಗ್ಸ್ ಅಂತ ಇರುತ್ತೆ, ಒಬ್ಬೊಬ್ರಿಗೂ ಒಂದೊಂದು ಟೈಮಿಂಗ್ಸ್ ಇರುತ್ತೆ. ಇವತ್ತು ಫಾರ್ ಎಕ್ಸಾಂಪಲ್ ಅವ್ರದ್ದು ಕೇಸ್ ಇದ್ದಿದ್ದೆ ಎರಡು ಗಂಟೆಗೆ. ಇವಾಗ ನೀವು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಯಿಂದನೇ ಕೇಳ್ತಾ ಇದ್ದರೆ ನಾವು ಉತ್ತರ ಏನು ಕೊಡೋಕ್ಕಾಗತ್ತೆ? ಅಲ್ಲೇನೋ ನಡೀತಿದೆ ಅಂದರೆ ಅಲ್ಲಿರೋ ಲಾಯರ್ಸ್ಗೆ ಕಾಲ್ ಮಾಡಬೇಕು, ಕೇಳಬೇಕು, ಗೊತ್ತಿರೋವ್ರಿಗೆ ಏನಾಯಿತು ಅಂತ. ಅದನ್ನೆಲ್ಲ ತಿಳ್ಕೊಂಡು ನಾನೂ ಸ್ಟೋರಿ ಮಾಡಿ ಹಾಕಬೇಕು. ಅದಕ್ಕೆ ಅದರದ್ದೇ ಆದ ಸಮಯ ತಗೊಳುತ್ತೆ. ಆಮೇಲೆ ನನಗೆ ಗೊತ್ತಾದ ತಕ್ಷಣ ನಾನು ಒಬ್ಬಳೇ ತಿಳ್ಕೊಂಡು ನಾನು ಸುಮ್ಮನೆ ಆಗ್ಬಿಡ್ತೀನಾ? ನಿಮಗೆ ನ್ಯೂಸ್ ಮಾಡಿ ಹಾಕಿ ಹಾಕ್ತೀನಿ ಅಲ್ವಾ? ನಾನು ಹಾಕಲಿಲ್ಲ ಅಂದರೂ ಎಲ್ಲೋ ಒಂದು ಕಡೆ ನೀವು ನೋಡ್ಕೊತೀರಾ ಅಲ್ವಾ? ಬಟ್ ಆದರೂ ಒಂದು ಜವಾಬ್ದಾರಿ, ಪಾಪ ಅವ್ರು ಕಾಯ್ತಾ ಇರ್ತಾರೆ, ನಾನು ಮಾಡಿ ಹಾಕಬೇಕು ಅಂತ. ಊಟ ಮಾಡಿರ್ತೀನೋ ಇಲ್ವೋ, ಬಟ್ ನಿಮಗಂತೂ ಫಸ್ಟ್ ಸ್ಟೋರಿ ಮಾಡಿ ಹಾಕಿರ್ತೀನಿ. ಎನಿವೇ, ಮುಂದೂಡಿದ್ದಾರೆ ಮೂವತ್ತನೇ ತಾರೀಕಿಗೆ ಅಂದರೆ ಸೋಮವಾರ ಕೋರ್ಟಲ್ಲಿ ಕೇಸಿದೆ. ಸೊ ಕೇಸಿದೆ ಅಂದ ತಕ್ಷಣ ಅವತ್ತೇ ಹೊರಗೆ ಬಂದುಬಿಡ್ತಾರೆ ಅಂತ ಅನ್ಕೊಂಬೇಡಿ, ಆಯಿತಾ? ವಾದ ಮಾಡ್ತಾರೆ, ಅದಾದಮೇಲೆ ವಾದ ಕೇಳಾದಮೇಲೆ ಜಡ್ಜು ಟೈಮ್ ತೊಗೊಳ್ತಾರೆ, ಅವ್ರಿಗೇನು ಅನಿಸುತ್ತೋ ಅದನ್ನು ಹೇಳೋಕ್ಕೆ. ಅಲ್ಲಿವರೆಗೂ ನೀವು ತಾಳ್ಮೆಯಿಂದ ಇರಿ, ಆಯಿತಾ? ಖಂಡಿತ ದರ್ಶನ್ ಅವ್ರು ಹೊರಗೆ ಬಂದೇ ಬರ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.